ಮುಂದಿನ ತುಲಾಭಾರ ಸೇವೆ ಶಶಿಧರ್ ಶಿವಾಜಪ್ಪ ಬಂಡವಾಳಕರ್, ಅಂಜು ಮತ್ತು ಮಂಜು ಕುಟುಂಬ ವರ್ಗ, ಉದಯನಗರ, ಹಾವೇರಿ.
ಆಯ್ತು, ಎಸ್ ಕೆ ಶೆಟ್ಟರ್ ಬೆಳ್ಳಿದಾನ ಇವ್ರದ್ದು ಆಯ್ತು ಆಯ್ತು, ಕ್ರಮ ಆಯ್ತು.
ಮುಂದಿನ ತಯಾರಿ ಶಶಿಧರ್ ಶಿವಾಜಪ್ಪ ಬಂಡವಾಳಕರ್, ಅಂಜು ಮಂಜು ಕುಟುಂಬ ವರ್ಗ, ಉದಯನಗರ, ಹಾವೇರಿ.
ಒಂದೇ ನಿಮಿಷ ನಿಧಾನ ಮಾಡಿಸ್ತೇವೆ. ಇವರು ಬೈಲಹೊಂಗಲದವರು,
ಆಗಲ್ಲ. ನೀನ್ ಹಿಡ್ಕೊ, ನೀನ್ ಹಂಗ್ ನಿಂತ್ಕೋ.
ಎಸ್ ಕೆ ಶೆಟ್ಟರ್ ಅವರು ಬ್ಯಾಡಗಿ. ಬೆಳ್ಳಿ ದಾನಿಗಳು ಬೈಲಹೊಂಗಲದಿಂದ ಬಂದವರು.
ಹುಷಾರ್ ಕಣಮ್ಮ.
ಇರ್ಲಿ ಒಂದೇ ನಿಮಿಷ.
ಬಾ ಸುಮ್ನೆ ಈ ಕಡೆ ಬಾ.
ಈಗ ಗೌರವ ಶಿವಪ್ಪ ಇಂಚಿಗೇರಿ ಮುಗಿಸಿದ್ರು.
ಬಾ ಬಾ ಬೇಡ.
ವಿನಯ್ ಕುಮಾರ್ ಬನ್ನೇಳಿ ಆಯ್ತು. ಕರ್ಬಸನ ರೆಡಿ ಇರ್ಬೇಕು. ಒಂದ್ ನಿಮಿಷ. ಇವರು ಬೈಲಹೊಂಗಲದವರ
ಒಂದ ಗುತ್ತು ಅಂದ್ರ
ಈಗ ಮುಂದಿನ ತುಲಾಭಾರ ಸೇವೆ
ಏ ಬಾ.
ಸರ್ ಒಂದ್ ನಿಮಿಷ ಸರ್, ಬೈಲಹೊಂಗಲ ಮುಗಿಸ್ಬಿಡು
ಅಧ್ಯಕ್ಷರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಷ್ಟ್ರ ರಾಜ್ಯ ಜಿಲ್ಲಾ ತಾಲೂಕು ಘಟಕಗಳ ಸದಸ್ಯರು ಹಾವೇರಿ.
ದಯವಿಟ್ಟು. ಬೈಲಹೊಂಗಲ
ಅಧ್ಯಕ್ಷರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಷ್ಟ್ರ ರಾಜ್ಯ ಜಿಲ್ಲಾ ತಾಲೂಕು ಘಟಕಗಳ ಸದಸ್ಯರು ಹಾವೇರಿ.
ಒಂದು ಸೂಚನೆ ದಯವಿಟ್ಟು ಎಲ್ಲರಿಗೂ, ತುಲಾಭಾರ ಸೇವೆ ಮತ್ತು ಬೆಳ್ಳಿ ದಾನಿಗಳು ಮತ್ತು ಸ್ಮರಣ ಸೂಚಿಕೆ ದಾನಿಗಳು ಅವ್ರು ಮಾತ್ರ ದಯವಿಟ್ಟು ಮ್ಯಾಲ್ ಬರ್ರಿ.
ಏನಮ್ಮ?
ನಮಸ್ಕಾರ ಮಾಡೋ ದಯವಿಟ್ಟು ಯಾರು ಬರ್ಬೇಡ್ರಿ ಅಂತ ವಿನಂತಿಸ್ಕೊತಾ ಇದ್ದೀವಿ.
ಸೊ ಅಲ್ಲ ಅಜ್ಜಾರ್ ಕುಂದಿರ್ತಾರನಲ್ಲ ಅವ್ರ ಸ್ಟ್ಯಾಚು, ಅದ್ರಲ್ಲಿ ತ- ತುಲಾಭಾರ ಮಾಡ್ತಿರೋದು.
ಗದ್ದಲಾಗುತ್ತೆ, ಗದ್ದಲ ಬರ್ತಾ ಟೈಮ್ ಜಾಸ್ತಿ ಹೋಗುತ್ತೆ, ದಯವಿಟ್ಟು ಸಹಕರಿಸಿ.
ಗಜಾನನ ಯುವಕ ಮಂಡಳಿ ಹಾವೇರಿ.
ಹಾ.
ಈಗ
ಆ ರೊಟ್ಟಿ ತಂದು ಫೋಟೋ ತೆಗ್ಸ್ಕೊಳತ್ತಾರ, ಬಾ.
ಉರುಕುಲ್ ಗ್ರಾಮದ ಭಕ್ತರು ಬಂದು ಪ್ರಸಾದವನ್ನ ಒಯ್ಬೇಕು ಅಂತ, ಪ್ರಸಾದ ಪೂರ್ತಿ ಒಯ್ಬೇಕು.
ವೈದ್ಯ ಸರ್ಕಲ್ ಗಜಾನನ ಯುವಕ ಮಂಡಳಿ ಹಾವೇರಿ.
ನಾ ಮಾತಾಡ್ತೀನಿ.
ಚನ್ನಪ್ಪ ಈಶ್ವರಪ್ಪ ಆವರ್ತಿ ಮತ್ತು ಮಕ್ಕಳು ಬೈಲಹೊಂಗಲದವರು. Next Byadgi S K Shettar ಅವರು,
ವೈದ್ಯ ಸರ್ಕಲ್ ಗಜಾನನ ಯುವಕ ಮಂಡಳಿ
ಮಾ ನನ್ ಫೋಟೋ ಗಿಟಕ್ ಬರೋಕೆ ಬಿಡ, ನಾನ್ ಬರಲ್ಲ.
ಬ್ಯಾಡಗಿ ಎಸ್ ಕೆ ಶೆಟ್ಟರ್ ಅವರು, ಶ್ರೀ ಹಬೀಬ್ ಅವರು,
ಲೈವ್ ಬಾ. ಲೈವ್ ಲೈವ್ ಐತೆ, ಯಾರು ಜಾಯ್ನ್ ಆಗಿಲ್ಲ.
ಅದೇ ರೀತಿಯಾಗಿ
ರಾಜೇಶ್ವರಿ ರಾಮನಗೌಡ ಕೃಷ್ಣನಗೌಡ ಅವರಿಗೆ ಧನ್ಯವಾದಗಳು. ತುಲಾಭಾರ ಸೇವೆ ಮಾಡಿರ್ತಕ್ಕಂಥ ನಂತರ ಪರಮ ಪೂಜ್ಯರಿಂದ ಆಶೀರ್ವಾದ ಪಡೆದುಕೊಳ್ಳಬೇಕು.
ಪ್ರೊಫೆಷನಲ್ ಕೊರಿಯರ್ಸ್ನ ವಜ್ರಕುಮಾರ್ ಅವರು. ತಡ್ರಿ,
ಎಷ್ಟ್ರಿ ಶೇಂಗಾ ಹೋಳಿಗೆ?
ದಯವಿಟ್ಟು ತುಲಾಭಾರ ಸೇವೆಯನ್ನ ಮುಗಿಸಿದವರು ವೇದಿಕೆಯನ್ನ ನಿರ್ಗಮಿಸಬೇಕು.
ಹದಿನೈದು ಸಾವಿರದ ಐನೂರು ಏನು? ಶೇಂಗಾ ಹೋಳಿಗೆ.
ಈಗ ವೈದ್ಯ ಸರ್ಕಲ್ ಗಜಾನನ ಯುವಕ ಮಂಡಳಿ ಹಾವೇರಿ,
ಹದಿನೈದು ಸಾವಿರದ ಐನೂರ ಐವತ್ತೈದು ಶೇಂಗಾ ಹೋಳಿಗೆ, ನೂರ ಹನ್ನೊಂದು ಎಣ್ಣೆ ಡಬ್ಬಿ.
ದಯವಿಟ್ಟು ಯಾರು ವೇದಿಕೆಯಲ್ಲಿ ಬರಬಾರ್ದು.
ಬೆಳ್ಳಿ ದಾನಿಗಳಾದ ಹಬೀಬ್ ಅವರು, ಕಿಡ್ಡೀಸ್ ಕಾರ್ನರ್ ಮಾಲೀಕರು, ಬೆಳ್ಳಿ ದಾನಿಗಳು.
ನಾವು ಹೆಸರನ್ನ ಹೇಳಿದವರು ಮಾತ್ರ ವೇದಿಕೆಗೆ ಆಗಮಿಸಬೇಕು.
ಸರ ಸ್ವಲ್ಪ ಆದವ್ರು ಸರ್ದು ಬಿಡಿ.
ದಯವಿಟ್ಟು
ಮುಂದೆ ಎಸ್ ಎ ವಜ್ರಕುಮಾರ್ ಅವರು, ಪ್ರೊಫೆಷನಲ್ ಕೊರಿಯರ್ಸ್ ನ ಮಾಲೀಕರು.
ವೇದಿಕೆಯ
ನೆಕ್ಸ್ಟ್ Karabasappa Veerabhadrappa
Ammu Raddi.
ದಯವಿಟ್ಟು ಸ್ವಯಂ ಸೇವಕರು ವೇದಿಕೆಯ ಮುಂಭಾಗದಲ್ಲಿ ನಿಂತು ಒಬ್ಬೊಬ್ಬರನ್ನಾಗಿ ಅವರು ವೇದಿಕೆಗೆ ಕಳಿಸ್ಬೇಕು ಸ್ವಯಂ ಸೇವಕರು.
ಹಲ್ಗಣ್ಣವರು, ಕುಮಾರ್ ಎಸ್ ಮುಷ್ಟಿ ಅವರು, ರಾಣೆಬೆನ್ನೂರು ಹಾವೇರಿ.
A double M U R A D D I.
Kumar S Mushti ಅವರು, ಹಾವೇರಿ ವ ರಾಣೆಬೆನ್ನೂರು ಅವರು ಬೆಳ್ಳಿ ದಾನಿಗಳು. ಬೆಳ್ಳಿ ದಾನಿಗಳಾಗಿರ್ತಕ್ಕಂತಹ ಗುತ್ತಲದ.